Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ.
ದುಃಖ ಅನುಭವಿಸಿದವನು ಭವಿಷ್ಯದಲ್ಲಿ ಸುಖಜೀವಿಯಾಗಿ ಬದುಕುತ್ತಾನೆ. ಅದೇ ದುಃಖ ಕೊಟ್ಟವನು ಭವಿಷ್ಯದಲ್ಲಿ ಸುಖಿ ಜೀವಿಯಾಗಿರುವುದು ಅಸಾಧ್ಯದ ಮಾತು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇವಾಗಲೇ ನೀವು ಗಣೇಶ ಹಬ್ಬ ಎಲ್ಲ ಮುಗಿಸಿದ್ದೀರಿ. ಜೀವನದಲ್ಲಿ ಒಂದು ಸಂತೋಷ, ಸಂತಸ, ಒಂದು ಆನಂದಮಯವಾದಂಥ ಒಂದು ಸಮಯವನ್ನು ಕೂಡ ಕಳೆದಿದ್ರಿ. ಅದೇ ರೀತಿಯಾಗಿ ಈ ಸೆಪ್ಟೆಂಬರ್ ಕೂಡ ಅಷ್ಟೇ ಆನಂದಭರಿತವಾಗಿ ನಿಮ್ಮ ಜೀವನದಲ್ಲಿ ಆಗುವಂಥದ್ದು. ಯಾವತ್ತೂ ಕೂಡ ಒಂದು ನಾವು ಭವಿಷ್ಯದಲ್ಲಿ ಆಗುವಂಥ ಕೇಡನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳದೇನೆ ಭವಿಷ್ಯದಲ್ಲಿ ಬರುವಂಥ ಒಳ್ಳೆಯ ದಿನಗಳನ್ನು ನಾವು ಸ್ಮರಿಸಿಕೊಂಡು ಅದರ ಬಗ್ಗೆ ನಾವು ಒಂದು ಕಾರ್ಯೋನ್ಮುಖರಾಗಿ ಕೆಲಸ ಮಾಡುವಂಥದ್ದು ಅತಿ ಉತ್ತಮ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಸೆಪ್ಟೆಂಬರ್ ತಿಂಗಳ ಮಕರ ರಾಶಿ ಮಾಸ ಭವಿಷ್ಯ ಹೇಗಿದೆ ಹೇಳುವಂಥದ್ದು ಈ ವಿಡಿಯೋ ಆಗಿರುತ್ತದೆ. ನಮ್ಮ ಮನೆ ಭವಿಷ್ಯಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ, ಅಂದರೆ ನಮ್ಮ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ಸೆಪ್ಟೆಂಬರ್ ಮಾಸ ಹೇಳುವಂಥದ್ದು ಮಕರ ರಾಶಿಯವರಿಗೆ ಇದೇ ಬಿಸ್ನೆಸ್ ಫೀಲ್ಡಲ್ಲಿ ಇರುವವರು ಅಥವಾ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವರು ಅಥವಾ ಗೃಹಿಣಿ ಅಂದರೆ ಗೃಹಿಣಿಯರು ಮತ್ತು ರೈತರು, ಸೈನಿಕರು, ಅದೇ ರೀತಿಯಾಗಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವಂಥ ಪೊಲೀಸರು ಆಗಿರ್ಬೋದು, ಅವರಿಗೆಲ್ಲ ಕೂಡ ಒಂದು ಅತಿ ಉತ್ತಮವಾದಂಥದ್ದು ಒಂದು ಸಮಯ ಅಂತಂದರೆ ಈ ಸೆಪ್ಟೆಂಬರ್ ತಿಂಗಳಾಗಿರುತ್ತೆ. ಇನ್ನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ವಿದ್ಯೆ, ಉದ್ಯೋಗ, ಮದುವೆ, ವ್ಯವಹಾರ, ಹಣಕಾಸು ಸಂಬಂಧಗಳು ಮತ್ತು ನಿಮ್ಮ ಒಂದು ಕೌಟುಂಬಿಕ ಸಂಬಂಧಗಳು ಅಥವಾ ಪ್ರೀತಿ ಮಾಡುತ್ತಿರುವಂಥ ಪ್ರೇಮಿಗಳು ಮತ್ತು ಈ ಗೆಳೆತನದ ಸಂಬಂಧದಲ್ಲಿ ಇರುವಂಥವರು, ಅದೇ ರೀತಿಯಾಗಿ ದೈವಿಕ ಕೃಪೆ ಅದೆಲ್ಲ ಹೇಗಿದೆ ಅಂದ್ಕೊಂಡು ನೋಡೋದಿದ್ರೆ, ಮೊದಲನೆಯದಾಗಿ ನಾವು ನೋಡಬೇಕು ಅಂತಂದರೆ ನಿಮ್ಮ ರಾಶಿಯಲ್ಲಿ ಈ ಗ್ರಹಗಳ ಲೆಕ್ಕಾಚಾರ ಯಾವ ರೀತಿ ಇದೆ, ಒಂದು ಗ್ರಹಗಳ ಸಂಚಾರ ಯಾವ ರೀತಿ ಇದೆ, ಗ್ರಹಗಳ ಸ್ಥಾನ ಪಲ್ಲಟ ಯಾವ ರೀತಿ ಇದೆ ಅಂತ ನೋಡೋದಿದ್ರೆ, ರಾಶಿ ಚಕ್ರದಲ್ಲಿ ಮೊದಲನೆಯದಾಗಿ ರಾಶಿ ಚಕ್ರದಲ್ಲಿ 10ನೇ ರಾಶಿ ಅಂತಂದರೆ ನಿಮ್ಮ ಮಕರ ರಾಶಿ ಆಗಿರುತ್ತದೆ. ಶನಿ ಮೂರನೇ ಮನೆಯಲ್ಲಿ ಇರುವಂಥದ್ದು, ರಾಹು ಎರಡನೇ ಮನೆಯಲ್ಲಿ ಇರುವಂಥದ್ದು, ಕೇತು ಮತ್ತು ಸೂರ್ಯ ಬುಧ ಎಂಟನೇ ಮನೆಯಲ್ಲಿ ಆಸೀನರಾಗಿರುವಂಥದ್ದು. ಆದರೆ ಬೃಹಸ್ಪತಿ ಗುರು ಗ್ರಹ ಮಾತ್ರ ಆರನೇ ಮನೆಯಲ್ಲಿ, ಶುಕ್ರ ಏಳನೇ ಮನೆಯಲ್ಲಿ. ಈ ಒಂದು ಗ್ರಹದ ಆರಾಧನೆ ಆಧಾರದ ಮೇಲೆ ನಿಮ್ಮ ಒಂದು ಮಾಸ ಭವಿಷ್ಯ ಹೇಳಬೇಕು ಅಂತಂದರೆ, ಮೊದಲನೆಯದಾಗಿ ಒಂದನೇ ಮನೆಗೆ ಸಂಬಂಧಪಟ್ಟಿರುವಂಥ ಆರೋಗ್ಯ. ಆರೋಗ್ಯದಲ್ಲಿ ಅಂಥದ್ದೇನು ಮಹತ್ತರವಾದಂತಹ ಏನು ಬದಲಾವಣೆಗಳು ಕಾಣಲಿಕ್ಕೆ ಸಿಗೋದಿಲ್ಲ. ಎಲ್ಲಾದರೂ ಒಂದು ಚೂರು ಸ್ಕಿನ್ ಇನ್ಫೆಕ್ಷನ್ ಆಗುವಂಥದ್ದು ಆಗಿರಬಹುದು, ಅಥವಾ ಒಂದು ಸ್ವಲ್ಪ ಅಂಥದ್ದು ಅಂತ ಹೇಳಿದೆ. ಇದು ವಿದ್ಯಾಭ್ಯಾಸವನ್ನು ಸೂಚಿಸುವಂಥದ್ದು ಮತ್ತು ವಿದ್ಯಾರ್ಥಿಗಳು ಒಂದು ಭವಿಷ್ಯವನ್ನು ಸೂಚಿಸುವಂಥದ್ದು ಆಗುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಬೇರೆ ಬೇರೆ ಒಂದು ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡಬೇಕು ಅಂದ್ಕೊಂಡಿದ್ದವರಿಗೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಅಡ್ಮಿಷನ್ ಸಿಗುವಂಥದ್ದಾಗಿರಬಹುದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂತ ಪ್ರಿಪ್ರೇಷನಲ್ಲಿ ಇದ್ದವರ ಆಗಿರಬಹುದು, ಅಥವಾ ಈ ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಫಲಿತಾಂಶಕ್ಕಾಗಿ ಕಾಯ್ತಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಅತಿ ಉತ್ತಮವಾಗಿರುತ್ತದೆ. ಅದಾಗಿದ್ದ ಮೇಲೆ ನಿಮ್ಮ ಕಷ್ಟ, ನಿಮ್ಮ ಪರಿಶ್ರಮ ಇರಲೇಬೇಕು. ಯಾಕಂತಂದರೆ ನೀವು ಮಕರ ರಾಶಿಯವರು, ನಿಮ್ಮ ಗೋಚರ ಬಲ ಎಷ್ಟೇ ಚೆನ್ನಾಗಿರಲಿ ಅಥವಾ ನಿಮ್ಮ ಮೂಲ ಜಾತಕ ಎಷ್ಟೇ ಚೆನ್ನಾಗಿದ್ರೂ ಕೂಡ ನಿಮ್ಮ ರಾಶ್ಯಾಧಿಪತಿ ಶನಿ ಆಗಿರೋದ್ರಿಂದ ಏನಾಗ್ತದೆ ಕೇಳಿದರೆ, ಶ್ರಮ ಪಟ್ಟರೆ ಮಾತ್ರ ನಿಮಗೆ ಸಕ್ಕರೆ ತಿನ್ನಲಿಕ್ಕೆ ಸಿಗುತ್ತದೆ. ನಿಮ್ಮ ಶ್ರಮ ಇಲ್ಲ ಅಂತಂದರೆ ಯಾವುದನ್ನು ಕೂಡ ನಿಮಗೆ ಅಷ್ಟು ಸುಲಭವಾಗಿ ಸಿಗುವಂಥದ್ದಿಲ್ಲ. ಹಾಗಾಗಿ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಿರುವಂಥದ್ದಾಗಿರಬಹುದು, ಅಥವಾ ನೀವು ಮಾಡ್ತಿರುವಂಥ ಒಂದು ವ್ಯಾಸಂಗ ಇರಬಹುದು, ಅಥವಾ ಇನ್ನು ಮುಂದೆ ಉನ್ನತ ವ್ಯಾಸಂಗಕ್ಕಾಗಿ ನೀವು ಮಾಡುವಂಥ ಅಡ್ಮಿಷನ್ ಆಗಿರಬಹುದು, ಪ್ರವೇಶಾತಿ ಆಗಿರಬಹುದು, ಅದನ್ನೆಲ್ಲ ನಿಮಗೆ ಈ ತಿಂಗಳು 15ರ ಮೊದಲೇ ಮಾಡಿಕೊಳ್ಳಿ. ನೀವು 1ರಿಂದ 15ರ ಒಳಗಡೆ ಮಾಡಿಕೊಳ್ಳಿ. 15ರ ನಂತರ ಏನಪ್ಪ ಅಂತ ಕೇಳಿದರೆ ಸ್ವಲ್ಪ ನಿಮಗೆ ತೊಂದರೆಗಳನ್ನು ಕಾಡುವ ಪ್ರಾಬ್ಲಮ್ಗಳು ಬರಬಹುದು. ನೀವು ಮಾಡುವಂಥ ಅಡ್ಮಿಷನ್ಗೆ ಯಾರದೋ ಕಡೆಯಿಂದ ಒಂದು ಸೈನ್ ಆಗಬೇಕು ಅಥವಾ ಸೈನ್ ಆಗದೇ ಇರಬಹುದು, ಅಥವಾ ವ್ಯಕ್ತಿ ನಿಮಗೆ ಸಿಗದೇ ಇರಬಹುದು. ಇಂಥ ಒಂದು ಅಡೆತಡೆಗಳು ಉಂಟಾಗುವಂಥ ಸಾಧ್ಯತೆಗಳು ತುಂಬ ಹೆಚ್ಚು ಇರುತ್ತದೆ. ಹಾಗಾಗಿ ನೀವು ಏನಿದ್ರೂ ಕೂಡ 15ರ ಒಳಗಡೆನೇ ಅಂತ ಅಡ್ಮಿಷನ್ಗಳಾಗಿರಬಹುದು, ಯಾವುದೇ ಒಂದು ಫಾರ್ಮ್ ಫಿಲ್ಮ್ ಮಾಡುವಂಥದ್ದು, ಅರ್ಜಿಗಳು ಆಗುವಂಥದ್ದು ಆಗಿರಬಹುದು. ಅದನ್ನೆಲ್ಲ 15ರ ಅಂದರೆ 15ರ ಮೊದಲೇ ಮಾಡಿ. ಪ್ರೇಮ ಸಂಬಂಧಕ್ಕೆ ಹೋಗೋದಿದ್ರೆ ಅಥವಾ ಒಂದು ಸಂತಾನ ಅಂತ ಅಂದ್ಕೊಂಡು ಬಂದರೆ ಇದರ ಶಿಕ್ಷಣ ಕೂಡ ಬಂತು. ಐದನೇ ಮನೆ ಸೂಚನೆ ಆಗುವಂಥದ್ದು. ಈ ಐದನೇ ಮನೆಯಲ್ಲಿ ಏನಾಗ್ತದೆ ಕೇಳಿದರೆ, ಪ್ರೀತಿ ಮಾಡ್ತಿರುವಂಥವರು ಯಾರು ಪರಸ್ಪರ ಒಂದು ಪ್ರೇಮಿಗಳು ಪ್ರೀತಿ ಮಾಡ್ತಿರುವವರಲ್ಲಿ ಅವರಿಗೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಕೆಲವೊಂದಿಷ್ಟು ಆರ್ಗ್ಯುಮೆಂಟ್ಸ್ ಆಗುವಂಥದ್ದು ಆಗಿರಬಹುದು, ಅಥವಾ ಒಂದು ಚಿಕ್ಕ ಪುಟ್ಟ ಕಾಂಪಿಟೇಷನ್ಗಳು, ಇದೆಲ್ಲ ಒಂದು ಸಂಭಾವನೆ ಆಗ್ತದೆ. ಇದೆಲ್ಲ ಬಂದ್ಬಿಟ್ಟು ಸೆಪ್ಟೆಂಬರ್ 15ರ ನಂತರ. ಆದರೆ ಅದರ ಮೊದಲು ತುಂಬಾ ಚೆನ್ನಾಗಿದೆ, ಅದರ ಬಗ್ಗೆ ಏನೂ ಮಾತಿಲ್ಲ, ಅದರ ಮೊದಲೇ ಚೆನ್ನಾಗಿಯೇ ಇರುತ್ತದೆ. ಇನ್ನೊಂದು ನಿಮಗೆ ಒಂದು ಮಾತು ಹೇಳ್ತೀನಿ, ಕೇಳ್ಕೊಳ್ಳಿ. ನಾವು ಚೆನ್ನಾಗಿರ್ಬೇಕಾದ್ರೆ ನಮ್ಮ ಕೆಲವೊಂದಿಷ್ಟು ಒಳಗುಟ್ಟನ್ನು ನಾವು ಬಿಟ್ಕೊಡ್ತೀವಿ. ಆ ಸೀಕ್ರೆಟ್ಗಳು ಚೆನ್ನಾಗಿದ್ದಾಗ ನಡೀತಾ ಇರ್ತದೆ, ಅವರು ಕೂಡ ಅದನ್ನು ಒಪ್ಪಿಕೊಳ್ತಾರೆ. ಅವಾಗ ಏನಾಗ್ತದೆ, ಒಂದು ಸೀಕ್ರೆಟ್ಗಳನ್ನು ಅವರ ಹತ್ರ ರಿವೀಲ್ ಮಾಡ್ತೀರಾ, ಅದು ಯಾವಾಗ ಏನಾಗುತ್ತೆ ಅಂದ್ಕೊಂಡು ಮನುಷ್ಯನದು ರಿಲೇಷನ್ಶಿಪ್ ಬಗ್ಗೆ ನಾವು ಅಂದ್ಕೊಂಡು ಅಷ್ಟೊಂದೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇವತ್ತು ನಿಮ್ಮ ಜೊತೆಗೆ ಚೆನ್ನಾಗಿದ್ದವರು ನಾಳೆ ನಿಮಗೆ ಅವರೇ ಶತ್ರು ಆಗಬಹುದು. ಯಾವುದೇ ಒಂದು ವ್ಯವಹಾರದಲ್ಲಿ ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಮಾತಿನ ಚಕಮಕಿಯಲ್ಲಿ ಆವಾಗ ನೀವು ಒಳ್ಳೆಯವರು ಇದ್ದಾಗ ಏನೂ ನಿಮ್ಮ ಸೀಕ್ರೆಟ್ ರಿವೀಲ್ ಮಾಡದಿರೋ ಮಾಡದಿದ್ದೀರೋ ಅದೇ ನಿಮ್ಮ ಒಂದು ಸಂಬಂಧಗಳು ಅಳಿಸಿದಾಗ ಅದು ಬಂದುಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತಾರೆ. ಹಾಗಾಗಿ ಕೆಲವೊಂದಿಷ್ಟು ಸೀಕ್ರೆಟ್ಗಳನ್ನು, ಕೆಲವೊಂದಿಷ್ಟು ಆರ್ಗ್ಯುಮೆಂಟ್ಸ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಅದರ ನಂತರದ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿಯ ಒಂದು ಸಂಬಂಧ ಚೆನ್ನಾಗಿರುತ್ತದೆ, ಅದರ ಬಗ್ಗೆ ಏನೂ ಮಾತಿಲ್ಲ. ಅದೇ ರೀತಿಯಾಗಿ ಮಕರ ರಾಶಿಯವರಲ್ಲಿ ಯಾರೆಲ್ಲ ಬಂದುಬಿಟ್ಟು ಮದುವೆಯಾಗಿ 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಆದವರು ಇನ್ನೂ ಸಂತಾನ ಭಾಗ್ಯ ನೋಡಲಿಲ್ಲ ಅಥವಾ ಕಾಣಲಿಲ್ಲ ಅಂಥವರಿಗೆ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗುವಂಥದ್ದು. ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಮಾಡಿ, ಆ ದೇವರ ಮೇಲೆ ಭಾರ ಹಾಕಿ, ಈ ಭಗವಂತ ಕೊಡಬೇಕು ಅಂತಂದರೆ ಅರೆ ಕ್ಷಣದಲ್ಲೇ ಪ್ರಾಪ್ತಿಯಾಗುವಂಥದ್ದು ಭಗವಂತ ಕೊಡ್ತಾನೆ ಅಂದ್ಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳುವಂಥದ್ದು ಏನೂ ಇಲ್ಲ. ಆ ಭಕ್ತಿ, ಆ ದೇವರ ಮೇಲೆ ಒಂದು ಗೌರವ ಅದನ್ನೆಲ್ಲ ಇಟ್ಟು ನೀವು ಕಾರ್ಯಪ್ರವರ್ತರಾಗಿ ಖಂಡಿತವಾಗ್ಲೂ ಸಂತಾನ ಪ್ರಾಪ್ತಿಯ ಸಂಭಾವನೆ 100ಕ್ಕೆ 90ರಷ್ಟಿದೆ. ಇದೇ ರೀತಿಯಾಗಿ ಒಂದು ಕೌಟುಂಬಿಕ ಜೀವನ ಅಂತ ಬಂದರೆ ಮಕರ ರಾಶಿಯವರಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನೀವು ಮನೆಗೆ ಬೇಕಾದಂಥ ಕೆಲವೊಂದಿಷ್ಟು ಲಕ್ಸುರಿಯಸ್ ಐಟಮ್ಗಳನ್ನು ಶಾಪಿಂಗ್ ಮಾಡುವಂಥ ಭಾಗ್ಯ ಇರುತ್ತದೆ. ಇದು ನಿಮ್ಮ ಗೋಚಾರ ಫಲದಲ್ಲಿ ಖಂಡಿತವಾಗ್ಲೂ ಇರುತ್ತದೆ. ಆದರೆ ಏನಾಗ್ತದೆ ಕೇಳಿದರೆ, ಹಣಕಾಸಿನ ವ್ಯವಸ್ಥೆಗೆ ಬಂದಾಗ ಅಥವಾ ಹಣಕಾಸು ಸಂಬಂಧ ನಾವು ಅದನ್ನು ಯೋಚನೆ ಮಾಡಿದಾಗ 100ಕ್ಕೆ 100ರಷ್ಟು ಜನ ಹಣಕಾಸಿನಲ್ಲಿ ಒಂದು ಸ್ಥಿರತೆಯನ್ನು ಕಂಡಿರೋದಿಲ್ಲ ಅಲ್ವಾ? ನಿಮ್ಗೊಂದು ಹೇಳ್ತೇನೆ, ಮಕರ ರಾಶಿಯವರಲ್ಲಿ ತುಂಬ ಜನ ಹೀರೋಗಳಿದ್ದಾರೆ, ಹೀರೋಯಿನ್ಗಳು ಇದ್ದಾರೆ. ಎಲ್ಲರೂ 100ಕ್ಕೆ 100 ಇದ್ದವರೇ. ಮಕರ ರಾಶಿಯವರು ಹೀರೋ ಹೀರೋಯಿನ್ ಆಗೋಕ್ಕೆ ಆಗೋದಿಲ್ವಾ? ಅದೇ ರೀತಿಯಾಗಿ ಒಂದು ಶೇಕಡವಾರು ಒಂದು 70ರಷ್ಟು ಜನರಿಗೆ ಒಂದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇದ್ದವರು ಲಕ್ಸುರಿಯಸ್ ಐಟಮ್ಗಳನ್ನು, ಮನೆಗೆ ಬೇಕಾದಂಥ ಅಲಂಕಾರಿಕ ವಸ್ತುಗಳನ್ನು ಪರ್ಚೇಸ್ ಮಾಡುವಂಥ ಭಾಗ್ಯ, ಕೊಂಡುಕೊಳ್ಳುವಂಥ ಯೋಗ, ಅದು ನಿಮ್ಮ ಸಂಗಾತಿ ಜೊತೆಗೆ ಸೇರಿ ನೀವು ಈ ಕೆಲಸವನ್ನು ಮಾಡುವಂಥದ್ದಾಗಿರುತ್ತದೆ. ಇಂಥ ಅವಕಾಶಗಳು ಸಿಕ್ಕಿದ್ರೆ ನೀವು ಶಾಪಿಂಗ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅದೇ ರೀತಿಯಾಗಿ ನಾನು ಶುಕ್ರ ಗ್ರಹ ಬಂದುಬಿಟ್ಟು 7ನೇ ಮನೆಯಲ್ಲಿದೆ ಅಂದ್ಕೊಂಡಂತೆ ಅದು ಇದರಿಂದ ಏನಾಗುತ್ತೆ ಕೇಳಿದರೆ, ನಿಮ್ಮ ಮನೆಯಲ್ಲಿ ಒಂದು ಖುಷಿಯ ವಾತಾವರಣ ಇರುತ್ತದೆ. ಒಂದೊಮ್ಮೆ ಮನೆಯಲ್ಲಿ ಖುಷಿಯ ವಾತಾವರಣ ಅಂತಂದ್ರೂ ಕೂಡ ನಿಮ್ಮ ಒಂದು ಸ್ನೇಹ ಸಂಬಂಧದಲ್ಲಿ ನಿಮಗೆ ಹೊಂದಿಕೊಂಡಿರುವಂಥ ಜನರ ಜೊತೆಗೆ ಅಥವಾ ನಿಮಗೆ ಹೊಂದಿಕೊಂಡಿರುವಂಥ ಒಂದು ಸಂಬಂಧಿಕರ ಜೊತೆಗೆ ಏನು ಸಂತೋಷಮಯವಾದ ಒಂದು ಸಮಯವನ್ನು ಕಳೀತೀರಾ ನೀವು. ತುಂಬ ಮತ್ತು ತುಂಬ ದೂರ ದೂರದ ರಿಲೇಟಿವ್ಗಳಿಗೆ ಮೀಟ್ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದು ಸಮಯವನ್ನು ಕಳೆಯುವಂಥ ಭಾಗ್ಯ ನಿಮಗೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಮಕರ ರಾಶಿಯವರಿಗೆ ಇದೆ. ಅದೇ ರೀತಿಯಾಗಿ ನಿಮ್ಮ ಭಾಗ್ಯ ಸ್ಥಾನವನ್ನು ನೋಡೋದಿದ್ರೆ, ನಿಮ್ಮ ಕೆರಿಯರನ್ನು ನೋಡೋದಿದ್ರೆ 15ನೇ ತಾರೀಕು ಸೆಪ್ಟೆಂಬರ್ 15ರ ನಂತರದಲ್ಲಿ ಅತಿ ಉತ್ತಮವಾಗಿದೆ. ಯಾಕಂತಂದರೆ 9ನೇ ಮನೆಯಲ್ಲಿ ಬುಧ ಗ್ರಹ, ಇದರಲ್ಲಿ ಯಾರಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಈ ಕೆರಿಯರ್ ಭಾಗ್ಯ, ಒಂದು ಬಿಸ್ನೆಸ್, ಈ ಪ್ರಾಪರ್ಟಿ ಅಂತ ಬಂದಾಗ ಇದರಲ್ಲಿ ಯಾರೆಲ್ಲ ಯಾವುದೇ ಕೆಲಸ ಮಾಡ್ತಿದ್ರು ಅಥವಾ ಯಾವ ಕೆಲಸ ಮಾಡ್ತಿರೋರಿಗೆ ಒಳ್ಳೇದು ಅಂದ್ಕೊಂಡು ನೋಡಿದರೆ ಒಂದು ಟ್ರೆಂಡಿಂಗಲ್ಲಿ ಕೆಲಸ ಮಾಡ್ತಿರುವಂಥವ್ರು ಇಲ್ಲಿ ಅಂತಂದರೆ ಒಂದು ಆನ್ಲೈನಲ್ಲಿ ಕೆಲಸ ಮಾಡ್ತಿರೋದು ಅಥವಾ ಸೋಷಿಯಲ್ ಮೀಡಿಯಾಗೆ ಸಂಬಂಧಪಟ್ಟ ಕೆಲಸ ಮಾಡ್ತಿರೋರಿಗೆ, ಒಂದು ಡಿಜಿಟಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರುವಂಥವರಿಗೆ, ಇಂಥವರಿಗೆ ಅತೀ ಉತ್ತಮವಾಗಿದೆ. ಮಿಕ್ಕದವರಿಗೆ ಚೆನ್ನಾಗಿಲ್ವಾ ಅಂತಲ್ಲ, ಮಿಕ್ಕದವರಿಗೂ ಕೂಡ ಚೆನ್ನಾಗಿದೆ. ಅದರಲ್ಲೂ ಕೂಡ ಅದರಲ್ಲೂ ಕೂಡ 3 ಈ ಥರ ಅಲ್ವಾ, ಅದರಲ್ಲಿ ಬಂದ್ಬಿಟ್ಟು ಟ್ರೇಡಿಂಗ್ ಆನ್ಲೈನ್ ಅಲ್ಲಿ ಕೆಲಸ ಮಾಡೋರು, ಸೋಷಿಯಲ್ ಮೀಡಿಯಾ ಮತ್ತು ಇನ್ಫ್ಲೂಯೆನ್ಸ್ಗಳು ಮತ್ತು ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೇ ಒಂದು ಅಪ್ಲಿಕೇಶನ್ಗಳಾಗಿರ್ಬೋದು. ಅದೇ ರೀತಿಯಾಗಿ ನಾವು ನೋಡೋದಿದ್ರೆ ಯಾರೆಲ್ಲ ಒಂದು ಫ್ಯಾಷನ್ಗೆ ಸಂಬಂಧಪಟ್ಟಂಥ ಕೆಲಸ ಮಾಡೋರು, ಮೇಕಪ್ ಆರ್ಟಿಸ್ಟ್ಗಳಾಗಿರ್ಬೋದು, ಒಂದು ಫ್ಯಾಷನ್ ಡಿಸೈನರ್ ಆಗಿರ್ಬೋದು, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ರು ಕೂಡ ಇರಬಹುದು. ಯಾರೇ ಒಬ್ಬರು ಬಂದುಬಿಟ್ಟು ಸ್ವಂತವಾಗಿ ಸೆಲ್ಫ್ ಬಿಸ್ನೆಸ್ ಮಾಡ್ತಾ ಇರಬಹುದು. ಮತ್ತು ಗೃಹಿಣಿಯಾಗಿರಲಿ, ಲೇಡೀಸ್ ಜೆಂಟ್ಸ್ ಎರಡೂ ಬಂದು ನಾನು ಹೇಳ್ತಿರುವಂಥದ್ದು ಲೇಡೀಸ್ಗೆ ಬೇರೆ ಇದು, ಜೆಂಟ್ಸ್ಗೆ ಬೇರೆ ಇದೆ ಅನ್ಕೋಬೇಡಿ. ಈ ಮಕರ ರಾಶಿ ಮಕರ ಲಗ್ನದಲ್ಲಿರುವಂಥ ಸಂಬಂಧಪಟ್ಟಿರುವಂಥ ವಿಡಿಯೋ ಈ ಹಾಗಾಗಿ ಕೆರಿಯರ್ಗೆ ಸಂಬಂಧಪಟ್ಟಂತೆಯೇ ಮನೆ ಸೂಚಿಸುವಂಥದ್ದು ಅಂತ ಹೇಳಿದೆ. ಅದು 15ರ ಮೊದಲು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅದರ ಬಗ್ಗೆ ಏನು ತೊಂದರೆ ಇಲ್ಲ. ಕೆಲವೊಬ್ಬರಿಗೆ ಸ್ವಲ್ಪ ಹಣಕಾಸಿನ ವ್ಯಯಗಳು ಬರಬಹುದು, ವ್ಯತ್ಯಾಸಗಳು ಬರಬಹುದು ಅಥವಾ ಅಡಚಣೆಗಳು ಬರಬಹುದು. ಆದರೆ will power ಹೇಳುವಂಥದ್ದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಒಂದು ಬಿಸ್ನೆಸ್ ಲೆವೆಲಲ್ಲಿ ಕೆಲಸ ಮಾಡ್ತಿರುವಂಥವರಿಗೆ ಅಥವಾ ಸೆಲ್ಫ್ ಯಾವುದೋ ಮನೆಯಲ್ಲಿ ಕೆಲವರು ಪ್ರಾಡಕ್ಟ್ಗಳು ರೆಡಿ ಮಾಡಿ ನೀವು ಸೇಲ್ ಮಾಡುವಂಥವರಿಗೆ ಅವರಿಗೆಲ್ಲ ಬಂದುಬಿಟ್ಟು ಒಂದು ತುಂಬ ಒಂದು will power ತುಂಬ ಜಾಸ್ತಿ ಇರುತ್ತೆ. ಅದು 15ರ ಮೊದಲು. ಆದರೆ 15ರ ನಂತರದಲ್ಲಿ ಶುಕ್ರ ಗ್ರಹ ಪರಿವರ್ತನೆ ಆಗುವಂಥದ್ದು. ಆದ್ದರಿಂದ ಏನಾಗುತ್ತೆ ಕೇಳಿದರೆ ಒಂದು ಸ್ವಲ್ಪ ನಿಮ್ಮಲ್ಲಿ ಆಲಸ್ಯತನ ಜಾಸ್ತಿ ಆಗುವಂಥದ್ದು ಆಗ್ತದೆ, ಮೂಡ್ ಸ್ವಿಂಗ್ ಆಗುವಂಥದ್ದು. ಅದು ಮಾಡಲಾ, ಇದು ಮಾಡಲಾ, ಇದು ಮಾಡಲಾ, ಅದು ಮಾಡಲಾ ಹೇಳ್ಕೊಂಡು ಯಾವತ್ತಿದ್ರೂ ಕೂಡ ಮಕರ ರಾಶಿಯವರು ಕಾನ್ಫಿಡೆಂಟ್ ಆಗಿಬಿಟ್ಟು 1 or 2 business ಒಂದು ರೆಗ್ಯುಲರ್ ಬಿಸ್ನೆಸ್ಸಲ್ಲಿ ಇರಬೇಕಾಗುತ್ತೆ. ಇನ್ನೊಂದು ಬಂದುಬಿಟ್ಟು ನಿಮಗೆ ಫಾರ್ ಟೈಮಲ್ಲಿ ಇಟ್ಕೊಂಡ್ರೆ ಬಹಳ ಬೆಸ್ಟ್. ಯಾಕಂದರೆ ಎರಡನ್ನೂ ನೀವು ಮೇಂಟೈನ್ ಮಾಡೋಕ್ಕೆ ಹೋದರೆ ಅದರಲ್ಲೂ ಮೊದಲು ನಿಮಗೆ ಆಲಸ್ಯತನ ಜಾಸ್ತಿ. ಯಾಕಂತಂದರೆ ನಿಮ್ಮ ರಾಶಿಯಾಧಿಪತಿ ಬಂದುಬಿಟ್ಟು ಶನಿಗ್ರಹ. ಇದು ಬಂದುಬಿಟ್ಟು ಮಂದಗತಿಯಲ್ಲಿ ಮಾನವನಿಗೆ ಸೂಚನೆ ಮಾಡಿಕೊಡ್ತದೆ. ಹಾಗಾಗಿ ನೀವು ಮಾಡ್ತಿರುವಂಥ ಯಾವುದೇ ಒಂದು ಕೆಲಸ ಆಗಿರಲಿ ಪಕ್ಕ ಫೋಕಸ್ ಮಾಡ್ಕೋಬೇಕಾಗುತ್ತೆ. ಒಂದು ಅದರ ನಂತರ ಪಕ್ಕ ಪ್ಲಾನಿಂಗ್ ಇರಬೇಕಾಗುತ್ತೆ. ಅದರ ನಂತರ ನಿಮ್ಮ ಆಲಸ್ಯವನ್ನು ದೂರ ಮಾಡಬೇಕಾಗುತ್ತೆ. ಈ ಆಲಸ್ಯ ದೂರ ಮಾಡಿಲ್ಲ ಅಂತಂದರೆ ನಿಮ್ಮ ಹತ್ರ ಎದ್ದೇಳೋದಕ್ಕೆ ಕಷ್ಟ ಆಗ್ಬೋದು. ಈ ಮಾತು ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಮಕರ ರಾಶಿಯವರೆಲ್ಲ ಯಾವ ರೀತಿ ಇರ್ತಾರೆ ಅಂತಂದರೆ, ಬೆಳಿಗ್ಗೆ 7 ಗಂಟೆಗೆ ಹೇಳ್ಬೇಕಾದ್ರೂ ನೋಡೋಣ ಇವತ್ತು ನಿನಗೆ 8 ಗಂಟೆ ಹೇಳೋಣ, ಆಮೇಲೆ ಮಾಡಿಬಿಟ್ಟು ಮುಗಿಸ್ಬಿಟ್ರೆ ಆಯಿತು ಹೇಳುವಂಥದ್ದು ಇರುತ್ತದೆ. ಬಟ್ ಕೆಲವೊಬ್ರಿಗೆ ಏನಾಗುತ್ತೆ ಕೇಳಿದರೆ ನೈಟ್ ಡಿಲೇ ಮಲಗೋದು. ಇವರು ಯಾವತ್ತಿದ್ರೂ ಕೂಡ ಒಂದು 12 ಗಂಟೆ ನಂತರದಲ್ಲಿ ಒಂದು ಆಕ್ಟಿವ್ ಆಗುವಂಥದ್ದು, ಇವರ ಕೆಲಸ ಪ್ರವೃತ್ತಿ ಶುರು ಮಾಡ್ತಿರುವಂಥದ್ದು ತುಂಬ ಸೀರಿಯಸ್ ಆಗಿ ಶುರು ಮಾಡ್ತಾರೆ. 12 ಗಂಟೆ ಆಗಬೇಕು ಬೆಳಗ್ಗೆ ಅಂತ ಟೈಮ್ಲಿ ಇವರಿಗೆ ತುಂಬ ಕೆಲಸ ಮಾಡುವಂಥ ಉತ್ಸಾಹ ಬರ್ತಾ ಇರ್ತದೆ. ಅದು ಕೂಡ ಸಂಜೆ ಆಗ್ತಿದ್ದಂಗೆ ಆಗಿರೋದು ಕತ್ತಲೆ ಪರಿಜ್ಞಾನವೇ ಇರೋದಿಲ್ಲ. ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡ್ತಾರೆ. ಆದರೆ ಅವರು ಬೆಳಗ್ಗೆ ಎದ್ದೇಳೋದು ಲೇಟ್ ಆಗುತ್ತೆ. ಮಕರ ರಾಶಿಯವರು ಆಲ್ಮೋಸ್ಟ್ ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಆಲ್ಮೋಸ್ಟ್ ಒಂದು 70% ಜನರಿಗೆ ಒಂದು ಮೆಂಟಾಲಿಟಿ ಅಥವಾ ಈ ಮೈಂಡ್ಸೆಟ್ ಇರುತ್ತೆ. ಯಾರ್ಯಾರಿಗೆಲ್ಲ ಇಂಥ ಅನುಭವ ಆಗಿದೆಯೋ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಈ ರೀತಿಯಾಗಿ ಒಂದು ಜಾಬ್ ವಿಚಾರಕ್ಕೆ ಬಂದರೆ 15ರ ಮೊದಲು, ಸೆಪ್ಟೆಂಬರ್ 15ರ ಮೊದಲು ನಿಮಗೆ ಕೆಲಸ ಸಿಗುವಂಥದ್ದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಈ ನೀವು ಮಾಡ್ತಾ ಇರುವಂಥ ಜಾಬ್ ಮಾತ್ರ ಚೇಂಜ್ ಮಾಡೋಕ್ಕೆ ಹೋಗಬೇಡಿ ಸೆಪ್ಟೆಂಬರ್ ತಿಂಗಳಲ್ಲಿ. ಅದು ಕೂಡ 15ರ ನಂತರದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಫೈನಾನ್ಷಿಯಲ್ ಗ್ರೋತ್, ಹಣಕಾಸಿನ ಸ್ಥಿತಿ ನಿಮಗೆ ಅತಿ ಉತ್ತಮವಾಗಿರುತ್ತದೆ. ಆದರೆ ನಿಮ್ಮದು ಪ್ಲಾನಿಂಗ್ ಚೆನ್ನಾಗಿರಬೇಕು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂಥವರಿಗೆ ಫೈನಾನ್ಷಿಯಲ್ ಗ್ರೋತ್ ಅಂತೂ 100% ಇರುತ್ತೆ. ಅದು ನೀವು ಮಾಡ್ತಿರುವಂತಹ ವೈವಾಹಿಕ ಅಂದರೆ ವಹಿವಾಟಿನ ಮೇಲೆ ಅದು ಡಿಪೆಂಡ್ ಆಗಿರುವಂಥದ್ದು, ಅಥವಾ ಒಂದು ಬ್ಯಾಲೆನ್ಸ್ ಅಂತ ಒಂದು ಹಣಕಾಸು ವ್ಯವಸ್ಥೆ ಯಾವ ರೀತಿ ನೀವು ಅಂದರೆ ತೂಗಿಸ್ಕೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನೋಡಿದ್ರಲ್ಲ ಈ ಸೆಪ್ಟೆಂಬರ್ ಮಾಸದಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಫಲಗಳು ಇರುತ್ತೆ ಈ ಮಕರ ರಾಶಿಯವರಿಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಾಚ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.